ಸಿದ್ದರಾಮಯ್ಯವರು ಬಾಕಿದಕ್ಕೆ ಅಭಿವೃದ್ಧಿಗೆ ದುಡ್ಡಿಲ್ಲ ಅಂತಾರೆ. ಅದೇ ನಮ್ಮ ಕುಮಾರಣ್ಣ ಎರಡ್ ಸಾವಿರದ ಹದಿನೆಂಟರಲ್ಲಿ ಏನ್ ಸರ್ಕಾರ ರಚನೆ ಮಾಡಿ ಎರಡು ಎರಡು ಕಾಲು ಲಕ್ಷದ ಬಜೆಟ್ ಗಾತ್ರ ಮಾಡಿ ಮೂವತ್ತಾರು ಸಾವಿರ ಕೋಟಿ ರೈತರಿಗೆ ಸಾಲ ಮನ್ನಾ ಮಾಡಿದ್ರಲ್ಲ, ಅದು ಹದಿನೇಳು ಪರ್ಸೆಂಟ್ ಇದ್ರದ್ದು ಗಾತ್ರದ್ದು, ಬಜೆಟ್ ಗಾತ್ರದ್ದು. ಆದ್ರೆ ಎಲ್ಲೂ ಅಭಿವೃದ್ಧಿ ಕಡಿಮೆ ಮಾಡಲಿಲ್ಲ, ಎಲ್ಲೂ ಅಭಿವೃದ್ಧಿ ಕಡಿಮೆ ಮಾಡಲಿಲ್ಲ, ಎಲ್ಲ ಕಡೆ ಎಲ್ಲೂ ರೇಟ್ ಹೆಚ್ಚು ಮಾಡಲಿಲ್ಲ. ಇವತ್ತು ಯಾವ ಪರಿಸ್ಥಿತಿ ಸಿದ್ದರಾಮಯ್ಯ ಅವರು ಮಾಡಿದ್ದಾರೆ ಅಂದ್ರೆ, ಒಂದು ಮನೆಗೆ ಹೆಚ್ಚು ಕಡಿಮೆ ನಾಲ್ಕು ಸಾವಿರ ಟ್ಯಾಕ್ಸ್ ಹೆಚ್ಚು ಮಾಡಿ ಎರಡ್ ಸಾವಿರ ಕೊಡ್ತಾ ಇದ್ದಾರೆ ಅಷ್ಟೇ. ಅದು ಬಿಟ್ಟರೆ ಮತ್ತೇನು ಮಾಡ್ತಿಲ್ಲ. ಆ ಎರಡ್ ಸಾವಿರದಲ್ಲೂ ಅವ್ರು ಸರ್ಕಾರ ನಡ್ಸಕ್ಕಾಗ್ತಿಲ್ಲ, ಯಾವ ಅಭಿವೃದ್ಧಿ ಕಾಮಗಾರಿನೂ ಮಾಡೋಕ್ಕಾಗ್ತಿಲ್ಲ. ಯಾಕೆ ಗೊತ್ತೇನು? ಎಲ್ಲ ದುಡ್ಡು ಲೂಟಿ ಹೊಡೆಯಕ್ಕೆ ಹೋಗ್ತಾ ಇದೆ. ಅದು ಎಲ್ಲ ಫಂಡ್, ಎಸ್ ಸಿ ಫಂಡ್ ಇರ್ಬೋದು, ಎಲ್ಲಾ ತರದ ಫಂಡಲ್ಲೂ ಲೂಟಿ ಹೊಡೆಯುವಂಥದ್ದು ಏನಾದ್ರೂ ಆಗ್ತಾ ಇದೆ ಅಂದ್ರೆ ಅದು ಸಿದ್ದರಾಮಯ್ಯ ಸರ್ಕಾರದಲ್ಲಿ ಆಗ್ತಾ ಇದೆ. ಅದಕ್ಕಾಗಿ ನಾನು ಈ ಮತದಾರರಲ್ಲಿ, ಈ ಕ್ಷೇತ್ರದಲ್ಲಿ, ಈ ಕನ್ನಡ ಜನತೆಯಲ್ಲಿ ಹೇಳೋದು, ಕುಮಾರಣ್ಣ ಮತ್ತೆ ಬರಬೇಕು. ಬಡವರ ಪರವಾಗಿ, ರೈತರ ಪರವಾಗಿ, ಮೀನುಗಾರರ ಪರವಾಗಿ ಏನಾದ್ರೂ ಇದ್ದಾರೆ ಅಂದ್ರೆ ಅದು ಕುಮಾರಣ್ಣ, ದೇವೇಗೌಡರ ಮಗ ಕುಮಾರಣ್ಣ, ಅವ್ರ ಸರ್ಕಾರ ಬರಬೇಕು. ಆ ನಿಟ್ಟಿನಲ್ಲಿ ನಾವೆಲ್ಲರೂ ಹೋರಾಟ ಮಾಡೋಣ. ಮುಂದಿನ ದಿನದಲ್ಲಿ ಒಂದು ನಿಖಿಲಣ್ಣ, ನಾನು ಇವತ್ತೇ ನನಗೆ ಸಮಾಧಾನ ಆಗಿದೆ. ನಾನು ಸೋತ್ ಮೇಲೆ ಜನ ಎಲ್ಲೋ ಬಿಟ್ಟು ಹೋಗ್ತಾರೆ ಅನ್ನೋ ಒಂದು ಹೆದರಿಕೆ ಇತ್ತು ನನಗೆ. ನಾನು ಅದಕ್ಕೆ ಕುಮಾರಣ್ಣಗೆ ಹೇಳ್ತಿದ್ದೆ, ಬಂದೋಗೋಣ ಒಂದ್ಸರಿ ಬಂದೋಗು ಅಂತ. ಆದ್ರೆ ಇವತ್ತು ಈ ಮಳೆಯಲ್ಲೂ ಇಷ್ಟೆಲ್ಲ ರೆಡ್ ಅಲರ್ಟ್ ಇದ್ದಾಗೂ ನನ್ಗೆ ಬೆಳಿಗ್ಗೆ ನಿಖಿಲಣ್ಣ ಹುಬ್ಳಿ ಏರ್ಪೋರ್ಟಿಂದ ಬರ್ಬೇಕಾದ್ರೆ ಹೇಳಿದ್ರು, ರೆಡ್ ಅಲರ್ಟ್ ಇದೆಯಲ್ಲಣ್ಣ, ಯಾಕೆ ರೋಡ್ ಶೋ ಮಾಡ್ತೀಯಾ ಅಂದ್ರು. ಇಲ್ಲ ಜನ ನನ್ಗೆ ಯುವಕರು ಕೇಳ್ತಿಲ್ಲ, ಮಾಡೇ ಮಾಡ್ತೀನಿ ಅಂತ ಹೇಳಿದ್ರು. ಆದ್ರೆ ಇವತ್ತ ಇವ್ ನೀವೆಲ್ಲ ಕೊಟ್ಟಂತ ಪ್ರೋತ್ಸಾಹ ನೋಡಿದ್ರೆ ಇಪ್ಪತ್ತ್ ಮೂರಲ್ಲಿ ಏನು ಒಂದು ಸ್ಪಿರಿಟ್ ಅಲ್ಲಿ ನೀವು ಕೆಲಸ ಮಾಡಿದ್ರಿ, ಅದೇ ಒಂದು ಹುಮ್ಮಸ್ಸು ಸ್ಪಿರಿಟ್ ಇಟ್ಟಿದ್ದೀರಿ ಅನ್ನೋದು ನನ್ಗೆ ಹಂಡ್ರೆಡ್ ಪರ್ಸೆಂಟ್ ಗ್ಯಾರಂಟಿ ಆಯ್ತು ಇವತ್ತೆ. ನಿಮ್ಗೆ ನಿಖಿಲ್ ಅಣ್ಣಗೆ ಒಂದ್ ಮಾತು ಹೇಳ್ತೀನಿ, ಕುಮಾರಣ್ಣಗೆ, ನಮ್ಮೆಲ್ಲರ ಮಣ್ಣಿನ ಮಗ ದೇವೇಗೌಡ್ರಿಗೆ ನೀವು ಹೇಳಕ್ಕಡ್ಡಿಲ್ಲ ನನ್ನ ನಿಖಿಲ್ ಅಣ್ಣ, ಮುಂದಿನ ಚುನಾವಣೆ ಇಪ್ಪತ್ತೆಂಟರಲ್ಲಿ ಜೆ ಡಿ ಎಸ್ ಪಕ್ಷದ ಗೆಲುವು ನಿಶ್ಚಿತ ಅನ್ನೋದು ಅದ್ರ ಬಗ್ಗೆ ಎರಡು ಸಂದೇಹನೇ ಇಲ್ಲ. ನಾವು ಇಲ್ಲಿಂದ ಒಂದು ಕೊಡುಗೆ ಕೊಟ್ಟೇ ಕೊಡ್ತೀವಿ ಅಂತ ಹೇಳ್ತಾ ಬಂದಂತ ಎಲ್ಲ ನನ್ನ ಮಾಧ್ಯಮ ಮಿತ್ರರಿಗೆ ಧನ್ಯವಾದ.
ಕುತೂಹಲಕಾರಿ ಮಾಹಿತಿಗಾಗಿ ಕೂಜಳ್ಳಿ ಟೈಮ್ಸ್ ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗಿ ಪಕ್ಕದಲ್ಲಿರುವ ಬೆಲ್ ಐಕಾನ್ ಅನ್ನು ಪ್ರೆಸ್ ಮಾಡಿ.